ಇದೆ ಮೇಡಮ್ ನನ್ನ ಮನೆ.
ಓಕೆ, ಅವಾಗ ಸಿಂಧೂರ ಲಕ್ಷ್ಮಣ ಅವ್ರು ಇದ್ದಿದ್ದು ಇದೇ ಮನೆ?
ಇಲ್ಲ ಮೇಡಮ್, ಇಲ್ಲ, ಅದು ಇದೇ ಜಾಗ, ಇದೆಲ್ಲ ಅದು ಜಾಗ ಆ ಕಡೆ ಇದೆ.
ಹಾಂ ಹಾಂ, ಅಂದರೆ ಅಲ್ಲೇ ಇದೇ ಜಾಗ? ಯಾವ ಜಾಗ?
ಹಾಂ ಹಾಂ
ಓಕೆ ಓಕೆ ಓಕೆ. ಹಾಂ ಹಾಂ, ಅದರಲ್ಲಿ ಇವಾಗ ಏನಾಗಿ ತೋಟ ಮಾಡ್ಕೊಂಡಿದ್ದೀರಾ?
ಇಲ್ಲ ಇಲ್ಲ ಮೇಡಮ್, ಬಿದ್ದಿದೆ ಅದು ಹಳೆ ಮನೆ ಬಿದ್ದಿದೆ.
ಹಾಂ ಹಾಂ, ಏನಾಗಿದೆ ನೋಡ್ಕೊಂಬರೋಣ ಬನ್ನಿ.
ಹಾಂ ಬನ್ನಿ
ಎಲ್ಲಿ ಇದೆ?
ಈ ಕಡೆ.
ನಿಮ್ದು ಎಷ್ಟು ಎಕರೆ ಜಮೀನು ಇದೆ ಇಲ್ಲಿ?
ಜಮೀನು ಒಂದು ಎಂಟು ಎಕರೆ ಇದೆ ಮೇಡಮ್ ಈಗ.
ನೀವು ಮಾಡ್ಕೊಂಡಿರೋದು?
ಮ ಹಾಂ ಮಾಡ್ಕೊಂಡಿರೋದು.
ಮುಂಚೆ
ಮುಂಚೆ ನಲ್ವತ್ತು ಎಕರೆ ಮೇಡಮ್, ನಲ್ವತ್ತು ಎಕರೆ ಇದ್ದಾಗ ನಲ್ವತ್ತು ಎಕರೆ ಜಮೀನು.
ನಲ್ವತ್ತು ಎಕರೆ ಇತ್ತಾ? ಅಂದರೆ ಲಕ್ಷ್ಮಣ ಅವ್ರು ಇದ್ದಾಗ? ಹ್ಞೂ. ಓಕೆ. ಹಾಂ ಹಾಂ ಹಾಂ, ಮತ್ತೆ ಅದೆಲ್ಲ ಎಂತ?
ಸ್ವಲ್ಪ ನಮ್ಮ ಅಜ್ಜ ಅಜ್ಜಿ ಸ್ವಲ್ಪ ಮಗಳಿಗೆ ಅಂತೇಳಿ ಅವ್ರ ಮಗಳಿಗೆ ಕೊಟ್ಟಿದ್ರು ಅದು.
ಹ್ಞೂ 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 ಹ್ಞೂ.
ಆಮೇಲೆ ಅಪ್ಪ ಅಮ್ಮ ಸ್ವಲ್ಪ ಸ್ವಲ್ಪ ಸಮಸ್ಯೆಗಳು ಇದ್ದಾಗ ಮಾರ್ಕೊಂಡು ಮಾರ್ಕೊಂಡು ಬಂದಿದ್ರು ಅದು.
ಓಕೆ, ಅಂದರೆ ಎಷ್ಟನೇ ಜನ್ರೇಷನ್ ಆಗುತ್ತೆ ನಿಮ್ಮದು?
ನಾಲ್ಕನೇದು ಮೇಡಮ್ ಇದು ನೋಡಿ.
ನಾಲ್ಕು. ಇದು ಸಿಂಧೂರ ಲಕ್ಷ್ಮಣ್ಣ ಅವರು ಹುಟ್ಟಿದ ಮನೆ ನೋಡಿ.
ಹ್ಞೂ ಇಲ್ಲಿ ಹುಟ್ಟಿದ ಮನೆ ಇದು. ಹೌದು.
ಹಸು ಕೊಟ್ಟಿಗೆ ಮಾಡ್ಕೊಂಡು.
ಹಾಂ, ಹಸು ಇದೆ ಮೇಡಮ್. ಇದು Sindhoor Lakshmana ವಾಸವಾಗಿರ್ತಕ್ಕಂಥದ್ದು ಗೋಡೆ ಮನೆ ಇದು.
ಹ್ಞೂ ಹ್ಞೂ ಹ್ಞೂ. ಓಕೆ, ಓ ಅವಾಗಿಂದ ಮನೆ.
ಆವಾಗಿಂದ ನಮ್ಮ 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 ತಾತವ್ರು ಹುಟ್ಟಿದ್ದ ಬೆಳೆದಿರ್ತಕ್ಕಂಥ ಇದು ಜಾಗ ಮೇಡಮ್, ಮನೆ ಇದು, ಇದೆಲ್ಲ ಜಾಗ ನಮ್ಮದೇ.
ಓಕೆ. ಹ್ಞೂ ಹ್ಞೂ ಹ್ಞೂ. ಓಕೆ, ಅಂದರೆ ನೀವು ತಾತ ಅಂತ ಹೇಳ್ತೀರಾ?
ಮುತ್ತಜ್ಜ.
ಮುತ್ತಜ್ಜ.
ಹಾಂ, ನಮ್ಮನ್ನು ಬೆಳೆಸಿ ನಾವು ಹುಟ್ಟಿ ಬೆಳೆದೀವಿ ಅಷ್ಟೇ.
ಹ್ಞೂ
ಇಡೀ ಕರ್ನಾಟಕಕ್ಕೆ ಕೆಲವೊಂದು ರಾಜ್ಯಗಳಿಗೆ ಸಿಂಧೂರ ಲಕ್ಷ್ಮಣ ವಂಶಸ್ಥರು ಬದುಕಿದ್ದಾರೆ ಇದ್ದಾರೆ ಅಂತ ಪರಿಚಯ ಮಾಡಿಕೊಟ್ಟವರೇ ರಾಧಾಕೃಷ್ಣ ಪಲ್ಲಕ್ಕಿ ಸರ್.
ಹ್ಞೂ.